ಬಾಬಾ ಸಾಹೇಬರು ದೈಹಿಕವಾಗಿ ನಮ್ಮನ್ನಗಲಿದ್ದರೂ ಕೂಡ ಪ್ರತಿನಿತ್ಯದ ಜೀವನದಲ್ಲಿ ಸಂವಿಧಾನದ ಮೂಲಕ ನಮ್ಮೊಂದಿಗಿದ್ದಾರೆ. ಅರವತ್ತೊಂಬತ್ತನೇ ಪರಿನಿರ್ವಾಣ ದಿನ ಕಾರ್ಯಕ್ರಮದಲ್ಲಿ ಭೀಮ್ ಸೇವಾ ಸಮಿತಿಯ ಶ್ರೀಕಾಂತ್ ರಾವಣ್ ಅಭಿಮತ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ ಗೌತಮ್ ಕಾಲೋನಿಯಲ್ಲಿರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆಯನ್ನ ಮಾಡುವ ಮುಖಾಂತರವಾಗಿ ಪುಷ್ಪ ನಮನಗಳನ್ನು ಸಲ್ಲಿಸಿದ ಭೀಮ್ ಸೇವಾ ಸಮಿತಿಯ ಶ್ರೀಕಾಂತ್ ರಾವಣ್ ಸೇರಿದಂತೆ ಸಂಘಟನೆಯ ಪದಾಧಿಕಾರಿಗಳು ಬಾಬಾ ಸಾಹೇಬರ ಅರವತ್ತೊಂಬತ್ತನೇ ಪರಿನಿರ್ವಾಣ ದಿನವನ್ನು ಸಮಾಜಮುಖಿಯಾಗಿ ಅರ್ಥಪೂರ್ಣವಾಗಿ ಆಚರಿಸಿದ್ದಾರೆ. ಅನ್ನದಾನ ಮಾಡುವ ಮುಖಾಂತರವಾಗಿ ಜಿಜಿಎಂಎಸ್ ಶಾಲೆಯ ವಿದ್ಯಾರ್ಥಿಗಳಿಂದ ವಾದ್ಯ ವಂದನೆಯನ್ನ ಸಲ್ಲಿಸಿ ಸಿಲಿಕಾನ್ ಸಿಟಿ ಆಸ್ಪತ್ರೆಯ ಖ್ಯಾತ ನರರೋಗ ತಜ್ಞರಾದ ಡಾಕ್ಟರ್ ಸುಪ್ರೀತ್ ರವರು ಸೇರಿದಂತೆ ಭೀಮ್ ಸೇವಾ ಸಮಿತಿಯ ಪದಾಧಿಕಾರಿಗಳು, ಗೌತಮ್ ಕಾಲೋನಿಯ ನಿವಾಸಿಗಳು ಹಾಗೂ ಜಿಜಿಎಂಎಸ್ ಶಾಲೆಯ ವಿದ್ಯಾರ್ಥಿಗಳು, ಸಾರ್ವಜನಿಕರು ಭಾಗವಹಿಸಿ ಬಾಬಾ ಸಾಹೇಬರಿಗೆ ನಮನಗಳನ್ನು ಸಲ್ಲಿಸಿ ಅವರ ಪುತ್ಥಳಿಗೆ ಪುಷ್ಪ ನಮನಗಳನ್ನು ಅರ್ಪಿಸುವ ಮುಖಾಂತರವಾಗಿ ಬಾಬಾ ಸಾಹೇಬರು ನಮ್ಮೊಂದಿಗೆ ಇಲ್ಲದಿದ್ದರೂ ಕೂಡ ಅವರು ನೀಡಿರುವ ಸಂವಿಧಾನದ ಮೂಲಕವಾಗಿ ಇಂದು ಸದಾ ನಮ್ಮೊಂದಿಗಿದ್ದಾರೆ. ಹಾಗಾಗಿ ಸಮಾನತೆ ಹರಿಕಾರರಾದ ಬಾಬಾ ಸಾಹೇಬರಿಗೆ ಎಲ್ಲರೂ ನಮ್ಮ ನಮನಗಳನ್ನು ಸಲ್ಲಿಸಬೇಕು ಎಂದು ಭೀಮ್ ಸೇವಾ ಸಮಿತಿಯ ಶ್ರೀಕಾಂತ್ ರಾವಣ್ ರವರು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಸಿಲಿಕಾನ್ ಸಿಟಿ ಆಸ್ಪತ್ರೆಯ ಸಂಸ್ಥಾಪಕರು ಹಾಗೂ ಖ್ಯಾತ ನರರೋಗ ತಜ್ಞರಾದ ಡಾಕ್ಟರ್ ಸುಪ್ರೀತ್ ರವರು ಮಾತನಾಡಿ, ಇಂದು ನಮಗೆ ಒಂದು ಕಡೆ ದುಃಖದ ವಿಚಾರವಾದರೆ ಮತ್ತೊಂದು ಕಡೆ ಸಂತೋಷದ ವಿಚಾರವೂ ಆಗಿದ್ದು, ಬಾಬಾ ಸಾಹೇಬರು ನಮ್ಮನ್ನು ಅಗಲಿದ್ದಾರೆ. ಆದರೆ ಅವರು ನೀಡಿರುವ ಸಂವಿಧಾನಗಳು, ಕಾನೂನುಗಳು ಸದಾ ನಮ್ಮೊಂದಿಗಿರುವ ಮುಖಾಂತರವಾಗಿ ಸಂತೋಷದಾಯಕವಾದ ಜೀವನ ನಡೆಸಲು ನೆರವಾಗಿದ್ದು, ಅವರನ್ನು ಪ್ರತಿಯೊಬ್ಬ ಭಾರತೀಯನು ಕೂಡ ಸ್ಮರಿಸುವಂತಾಗಬೇಕು ಎಂದರು. ಇನ್ನು ಈ ಸಂದರ್ಭದಲ್ಲಿ ಜಿಜಿಎಂಎಸ್ ಶಾಲೆಯ ದೈಹಿಕ ಶಿಕ್ಷಕಿ ಭಾರತಿರವರು, ಭೀಮಸೇನಾ ಸಮಿತಿಯ ಪದಾಧಿಕಾರಿಗಳಾದ ಗಂಗಾಧರ್, ಮುನಿರಾಜು, ನಾಗೇಶ್, ಶ್ರೀನಾಥ್, ಸೈಯದ್ ಆಗಾ, ಸೂರಿ, ತರುಣ್, ತೇಜಸ್ ಸೇರಿದಂತೆ ಮಂಜುನಾಥ್ ಹಾಗೂ ಇನ್ನಿತರರು ಭಾಗವಹಿಸಿದ್ದರು.
ಏನು ಈ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೊಂಬತ್ತನೇ ಪರಿನಿರ್ವಾಣ ಪರಿನಿರ್ವಾಣ ದಿನ ಆಗಿರುತ್ತೆ. ಏನು ಜಗತ್ತಿಗೆಲ್ಲ ಬೆಳಕನ್ನು ಕೊಟ್ಟು ಇವತ್ತಿನ ದಿನ ನಮ್ಮನ್ನು ಅಗಲಿರುವಂಥ ದಿನ ಆಗಿರುತ್ತೆ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಗಲಿದ್ದಾರೆ, ಆದರೆ ಅವರು ಸಂವಿಧಾನ ಮೂಲಕ ಇನ್ನೂ ನಮ್ಮ ಜೊತೆಯಲ್ಲಿದ್ದಾರೆ. ಕಾನೂನು ರೀತಿಯಲ್ಲಿ ಪ್ರತಿ ಹೆಜ್ಜೆ ಹೆಜ್ಜೆಗೂ ಪ್ರತಿದಿನ ನಮ್ಮ ಜೊತೆ ಇಡೀ ಭಾರತದ ನೂರ ನಲವತ್ನಾಲ್ಕು ಕೋಟಿ ಜನಾಂಗ ಜೊತೆನೂ ಕಟ್ಟ ಕಡೆ ಪ್ರಜೆ ಜೊತೆ ಪ್ರತಿದಿನಲೂ ಬದುಕಿದ್ದಾರೆ. ಆದರೆ ಇವತ್ತಿನ ದಿನ ನಮ್ಮ ಸಂತೋಷವಾಗಿ ಅವ್ರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ನಾವು ಪುಷ್ಪಾರ್ಚನೆ ಮಾಡುವಂಥ ಮೂಲಕ ಹಾಗೂ ಏನು ಬಡ ಮಕ್ಕಳಿಗೆ ಇವತ್ತಿನ ದಿನ ಕಂಬಳಿಯನ್ನು ವಿತರಣೆ ಮಾಡುವಂಥ ಮೂಲಕ ಒಂದು ಏನಿವತ್ತು ನಮನಗಳನ್ನು ಸಲ್ಲಿಸುವಂಥ ಕಾರ್ಯಕ್ರಮ ಇಟ್ಕೊಂಡಿದ್ರಿ. ಇದ್ರ ಜೊತೆಗೆ ನಮ್ಮ ಜೊತೆ ನಾವು ಮಾಡ್ತಿರ್ತಕ್ಕಂತಹ ಕಾರ್ಯಕ್ರಮಕ್ಕೆ ಇದು ಹೊಸಕೋಟೆ ಟನ್ ಟೌನಿನಲ್ಲಿರುವಂತಹ ಏನು ಸುಬ ಸಿಲಿಕಾನ್ ಸಿಟಿ ಆಸ್ಪತ್ರೆ ಮಾಲೀಕರು ಹಾಗೂ neuro surgeon doctor Supreeth Gowda sir ಅವರು ಸಹ ಇದಕ್ಕೆ ನಮಗೆ ಬೆಂಬಲವನ್ನು ಸೂಚಿತ ಸೂಚಿಸಿದ್ದಾರೆ. ಅದೇ ರೀತಿ ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಇವತ್ತಿನ ದಿನ ಕಳೆದ ಎರಡು ದಿನಗಳ ಹಿಂದೆ ಒಂದು ಘಟನೆ ನಡೆದಿರೋದು ಪ್ರತಿಯೊಬ್ಬರಿಗೂ ಗೊತ್ತೇ ಇರುತ್ತೆ. ಏನು ಮಹದೇವಪುರ ಕ್ಷೇತ್ರದಲ್ಲಿ ಒಬ್ಬ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಭಾರತೀಯ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಡಾಕ್ಟರ್ ರಾಮಚಂದ್ರ ಹೂಡಿ ಚಿನ್ನೆ ಅಣ್ಣನವರು ಇವತ್ತಿನ ದಿನ ಹೇಳ್ಬೇಕಂದ್ರೆ ಅವರು ರಾಷ್ಟ್ರಾದ್ಯಂತ ರಾಜ್ಯಾದ್ಯಂತ ಅವರದೇ ಆದಂಥ ಹೋರಾಟಗಳು ಎಷ್ಟೋ ಬಡ ಮಕ್ಕಳಿಗೆ, ಎಷ್ಟೋ ಬಡ ಕುಟುಂಬಗಳು ಇವತ್ತು ದಾರಿ ದೀಪ ಆಗಿದ್ದಾರೆ. ಅವ್ರ ಮೇಲೆ ಏನು ಅದೇ ಕ್ಷೇತ್ರದ ಏನು ಅರವಿಂದ್ ಲಿಂಬಾವಳಿ ಅವರು ಶಾಸಕರಾಗಿದ್ದಂಥ ಕ್ಷೇತ್ರದಲ್ಲಿ ಕೆಲವೊಂದು ಗೂಂಡಾಗಳು ಐಗೇಟ್ ಬಳಿ ಇರುವಂತಹ ಒಂದು ಕಂಪನಿಯ ಬೀದಿ ಬದಿ ವ್ಯಾಪಾರಿಗಳ ಪರ ಅವರು ಹೋರಾಟ ಮಾಡೋ ಮಾಡುವಂತಹ ಸಂದರ್ಭದಲ್ಲಿ, ನ್ಯಾಯ ಕೇಳುವಂಥ ಸಂದರ್ಭದಲ್ಲಿ ಅವರು ಸಾಕಿರುವಂಥ ರಮೇಶ್ ರೆಡ್ಡಿ ಅನ್ನುವಂಥ ಯಾರು ಮಾಲೀಕರಿದ್ದಾರೋ ಅವ್ರು ಸಾಕಿರ್ತಕ್ಕಂತಹ ಅವರು ಗೂಂಡಾಗಳು ಕೆಲವು ಉಮಾಶಂಕರ್ ಎಂಬಾತ ಏಕಾಏಕಿ ಅವ್ರ ಮೇಲೆ ಹಲ್ಲೆ ಹಲ್ಲೆ ಮಾಡಿ ಕೊಲೆ ಪ್ರಯತ್ನ ಸಹ ಮಾಡಿರ್ತಾರೆ. ಈ ವಿಚಾರವಾಗಿ ಕೆಲದ ಎರಡು ದಿನಗಳಿಂದ ನಾವು ಪತ್ರಿಕಾಗೋಷ್ಠಿಯನ್ನು ಸಹ ನಡೆಸಿರ್ತೇವೆ, ಕಾನೂನು ಹೋರಾಟಗಳನ್ನ ಮಾಡೋದಕ್ಕೆ ಸಹ ನಾವು ಕೈಗೊಂಡಿರ್ತೇವೆ. ಯಾವುದೇ ರೀತಿ ಹಲ್ಲೆ ಮಾಡಿರ್ತಕ್ಕಂತಹ ಏನು ಒಂದು ಕಿಡಿಗೇಡಿಗಳಿದ್ರ ಅವನ್ನ ಬಂಧಿಸಿರುವ ಬಂಧಿಸಿವ ಅಂತ ಹೇಳ್ಬಿಟ್ಟು ವೈಟ್ ಫೀಲ್ಡ್ನ ಏನು ಮಹದೇವಪುರ ಕ್ಷೇತ್ರದ D C P Parashuram sir ಅವರು, ಅದೇ ರೀತಿ A C P Reena madam ಅವರು ಸಹ ಹೇಳ್ತಾ ಹೇಳಿ ನಮಗೆ ಒಂದು ಭರವಸೆ ನೀಡ್ತಾರೆ. ಈ ಸಂದರ್ಭದಲ್ಲಿ ಆ ಒಂದು ವಿಚಾರವನ್ನು ಏನಕ್ಕಪ್ಪ ನಾನು ಹೇಳಲಿಕ್ಕೆ ಇಷ್ಟಪಟ್ಟೆ ಅಂತ ಹೇಳಿದ್ರೆ, ಪ್ರತಿ ವರ್ಷ ಸಹ ಅವರು ಸಹ ಏನು ಪರಿನಿರ್ವಾಣದಿಂದ ಸಾವಿರಾರು ಮಕ್ಕಳಿಗೆ ಅನುದಾನ ಏನೋ ಒಂದು ವಸ್ತ್ರದಾನ ಮಾಡಿ, ಒಂದು ಅನ್ನದಾನ ಮಾಡಿ ಎಲ್ಲ ಎಷ್ಟೋ ಎಲ್ಲ ಜನಗಳಿಗೇನೋ ಒಂದು ಧೈರ್ಯ ತುಂಬುವಂಥ ಕೆಲಸ ಮಾಡ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಅವ್ರ ಬಗ್ಗೆ ನಾನು ಹೇಳಲಿಕ್ಕೆ ನಾನು ಇಷ್ಟಪಟ್ಟೆ. ಅದರಿಂದನೇ ಮತ್ತೆ ಇನ್ನೊಂದು, ಪ್ರತಿದಿನ ಏನು ನಾವು ಮಾಡ್ತಾ ಇರ್ತಕ್ಕಂಥ ಕೆಲಸಗಳಿಗೆ ಹೋರಾಟಗಳು ಕೂಡ ಅವ್ರು ನಮ್ಮ ಜೊತೆ ಇರ್ತಾರೆ, ಮುಂದೆ ಸಹ ಇರ್ತಾರೆ. ಅವ್ರಿಗೆ ನ್ಯಾಯ ಸಿಗ್ಬಂತ ಕೋರ್ತಾ, ಅದೇ ರೀತಿ ಈ ಒಂದು ಮಾಡಿರುವಂಥ ಕಾರ್ಯಕ್ರಮಕ್ಕೆ ನಮಗೆ ಬೆಂಬಲ ಸೂಚಿಸಿ ನಮ್ಮ ಜೊತೆ ಇರ್ತೀನಂತ ನಮಗೆ ಧೈರ್ಯ ತುಂಬಿದಂಥ ಏನು ಡಾಕ್ಟರ್ ನ್ಯೂರೋ ಸರ್ಜನ್ ಸುಪ್ರೀತ್ ಗೌಡ ಸರ್ಗೂ ವಂದನೆ ತಿಳಿಸುತ್ತಾ, ಅದೇ ರೀತಿ ಇನ್ನೊಂದು ಮಾತು ಹೇಳ್ಬಿಡ್ತೀನಿ. ಇಷ್ಟೆಲ್ಲ ಕಾರ್ಯಕ್ರಮಗಳು ಮಾಡೋದಕ್ಕೂ ನಮ್ಗೆ ಏನೇ ಅನ್ಯಾಯ ಇದ್ರೂ ಏನೇ ಆದ್ರೂ ಮೊದಲನೇದಾಗಿ ಮಾಧ್ಯಮ ಮಿತ್ರದವರು ನಮಗೆ ಸಲ್ಲಿಸ್ತಾ.
ಒಂದು ಅರವತ್ತೊಂಬತ್ತನೇ ಅಂಬೇಡ್ಕರ್ ಆ, ಅವರ ಪರಿನಿರ್ವಾಣ ದಿನ. ಅಂದ್ರೆ ಸರ್ ಹೇಳ್ದಂಗೆ ಇವತ್ತು ಸಂತೋಷ ಮತ್ತು ದುಃಖ ಎರಡೂ ಆಗ್ತದೆ. ಸಂತೋಷ ಏನಪ್ಪಾ ಅಂದ್ರೆ, ಇವತ್ತು ನಾವೆಲ್ಲರೂ ಒಟ್ಟಿಗೆ ಸಮಾನರಾಗಿ ಏನಾದರೂ ಒಂದು ಪ್ರಶ್ನೆ ಮಾಡ್ಬೋದು, ಬೆಳಿಬೋದು, ಇವತ್ತೆಲ್ಲ ನಿಲ್ಬೋದು ಅಂತಿದ್ರೆ ಅದು ಸಂವಿಧಾನ. ಆ ಸಂವಿಧಾನ ತಂದಿರ್ತಕ್ಕಂಥದ್ದು ನಮ್ಮ ಅಂಬೇಡ್ಕರ್ ಸಾಹೇಬ್ರವರು. ಮತ್ತೆ ಅವ್ರು ಹೇಳ್ದಂಗೆ ಇವತ್ತು ಅವರು ಇಲ್ಲವಾದರೂ ಅವರ ಸಂವಿಧಾನ ಮೂಲಕ ನಮ್ಮ ಎಲ್ಲರ ಹಕ್ಕುಗಳನ್ನು ಆ, ಎತ್ತಿ ಹಿಡಿದಿದ್ದಾರೆ. ಸೊ ಅವ್ರಿಗೆ ನನ್ನ ಎರಡು ನನ್ನ ನಮನಗಳನ್ನು ಸಲ್ಲಿಸ್ತಾ ಎರಡು ಮಾತನ್ನು ಮುಗಿಸ್ತೇನೆ.